Hi friends, welcome to Rajini Express. ನಾನು ರಜನಿ. ಅಂದಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಇತ್ತೀಚೆಗೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಅವರು ಆ ಒಂದು ಪೋಸ್ಟರಲ್ಲಿ ಹಾಕಿರೋದು ಕಂಡು ಬರ್ತಾ ಇದೆ. ಏನಂತ ಹೇಳಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಮೆಲ್ಲರಿಗೂ ಗೊತ್ತು ದರ್ಶನ್ ಅವರು ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅಂತ. ಆದರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಂದ ಸ್ವಲ್ಪ ದಿನಗಳ ಕಾಲ ನಾವು ದೂರ ಇರಬೇಕಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದ್ರ ಎಲ್ಲ ವಿಷಯಗಳನ್ನು ಕೂಡ ನಾನು ಅವ್ರಿಗೆ ತಿಳಿಸಿದ್ದೀನಿ. ಅದರಲ್ಲೂ ನೀವು ತೋರಿಸಿದಂತಹ ಪ್ರೀತಿ ಬೆಂಬಲ ಅವ್ರ ಹಾರ್ಟ್ಗೆ ಅದು ಟಚ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನನ್ನ ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಶಾಂತಿಯಿಂದ, ತುಂಬ ತಾಳ್ಮೆಯಿಂದ ವರ್ತನೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ಒಳ್ಳೆ ಕೆಲಸಗಳ ಮೇಲೆ ಗಮನ ಹರಿಸಿ, ಸುಮ್ಮನೆ ಏನೇನೋ ತಾಳ್ಮೆ ಕಳ್ಕೊಂಡು ಮಾತಾಡಿ ಅಪಾಯಕ್ಕೆ ಸಿಕ್ಕಾಕೋಬೇಡಿ. ನನಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆ. ಮುಂದೆ ಒಳ್ಳೆ ದಿನಗಳು ನಮಗಾಗಿ ಕಾದಿದೆ. ಇಂತಹ ಕಷ್ಟದ ಸಮಯದಲ್ಲಿ ದರ್ಶನ್ ಅವರ ಅನುಪಸ್ಥಿತಿಯನ್ನ ದುರುಪಯೋಗ ಪಡಿಸ್ಕೊಂಡು ಅವರಿಗೆ ಕೇಡನ್ನ ಬಯಸ್ತಾ ಇರುವವರಿಗೆ ಮತ್ತು ಅವರ ವಿರುದ್ಧ ಮಾತನಾಡ್ತಾ ಇರೋರಿಗೆ ತಾಯಿ ಚಾಮುಂಡೇಶ್ವರಿ ನೋಡ್ಕೊಳ್ತಾಳೆ. ಒಳ್ಳೆಯ ಸಮಯ ಮತ್ತೆ ನಮಗೆ ಮರಳಿ ಬರುತ್ತೆ. ಅಲ್ಲಿವರೆಗೂ ನೀವೆಲ್ಲರೂ ಕೂಡ ತುಂಬ ತಾಳ್ಮೆಯಿಂದ ವರ್ತನೆ ಮಾಡಿ. ತುಂಬ ತಾಳ್ಮೆ ಶಾಂತಿಯಿಂದ ನೀವು ಎಷ್ಟು ವರ್ತನೆ ಮಾಡ್ತೀರೋ ಅದು ನಮಗೆಲ್ಲರಿಗೂ ಒಂದು ಸ್ಟ್ರೆಂತ್ ಆಗುತ್ತೆ ಅಂತ ಹೇಳಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕೋ ಮೂಲಕ ಮನವಿ ಮಾಡ್ಕೊಂಡಿದ್ದಾರೆ. ಯಾರೇ ಎಷ್ಟೇ ವಿಭಿನ್ನವಾಗಿ ಏನೇನೋ ಸುಳ್ಳು ಸುಳ್ಳು ಸುದ್ದಿ ಮಾಡಿದ್ರು ಅವುಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ, ಅದನ್ನು ನಂಬಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ಇರಿ, ಆಯಿತಾ? ಸುಮ್ಮನೆ ಅವ್ರು ಇಲ್ವಲ್ಲ, ಒಳಗಡೆ ಇದ್ದಾರೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಏನೇನೋ ಸ್ಟೋರಿ ಮಾಡ್ತಾ ಇರ್ತಾರೆ. ಈವನ್ ನನಗೂ ಸೇರಿಸ್ಕೊಂಡು ಏನೇನೋ ಸ್ಟೋರಿ ಮಾಡ್ತಿರ್ತಾರೆ. ಅದ್ಯಾವುದೂ ಸತ್ಯ ಆಗಿರಲ್ಲ, ಎಲ್ಲ ಸುಳ್ಳೆ, ಎಲ್ಲ ಸುಳ್ಳು ಸುದ್ದಿಗಳೇ. ಈ ಸ್ಟೋರಿ ನೋಡಿಕೊಂಡು ದ್ವೇಷ ಮಾಡೋರು ಉರ್ಕೊತಾ ಇದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಎನಿವೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all.